Friends, welcome to my channel Nanna Kannada. Nanna Kannada Traveller ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೊಸ ವಿಡಿಯೋ ಜೊತೆ ಬಂದಿದ್ದೀವಿ. ಇವತ್ತು ನಂದಿ ಗ್ರಾಮದಲ್ಲಿ ನಂದಿಯ ದರ್ಶನಕ್ಕೆ ಬಂದಿದ್ದೇವೆ. ಇದು ಆಂಧ್ರ ಪ್ರದೇಶದ ರಾಜ್ಯದ ಕರ್ನೂಲ್ ಜಿಲ್ಲೆಯ ಮಹಾನಂದಿ ಗ್ರಾಮ. ಇದು ನಲ್ಲಮಲ್ಲ ಬೆಟ್ಟಗಳ ಕಾಡಿನ ನಡುವೆ ಸುಂದರವಾದ ಅರಣ್ಯದಲ್ಲಿ ಸಿಗುತ್ತದೆ. ಈ ಗ್ರಾಮವೇ ಮಹಾನಂದಿ ಗ್ರಾಮ. ಇದು 1500 ವರ್ಷಗಳ ಹಳೆಯ ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ಚೆಲುವಿನ ಶಿಲ್ಪಕಲೆಗಳಿಂದ ದೇವಾಲಯವು ಅತಿ ಸುಂದರವಾಗಿ ಕಾಣುತ್ತದೆ. ಮುಂಭಾಗದಲ್ಲಿ ನಾವು ಎರಡು ಪುಷ್ಕರಣಿಗಳನ್ನು ಸಹ ನೋಡಬಹುದು. ದೇವಾಲಯದ ಒಳ ಆವರಣದಲ್ಲಿ ಸುಮಾರು 60 ಚದುರ ಅಡಿ ಅಗಲವಿರುವ ದೊಡ್ಡ ಪುಷ್ಕರಣಿಯನ್ನು ಸಹ ನೋಡಬಹುದು. ಈ ಪುಷ್ಕರಣಿಯನ್ನು ಜನರು ಪವಿತ್ರ ತೀರ್ಥವೆಂದು ಪರಿಗಣಿಸಿ ಬಂದ ಭಕ್ತರು ಇಲ್ಲಿ ತೀರ್ಥ ಸ್ನಾನವನ್ನು ಮಾಡುತ್ತಾರೆ. ಈ ಪುಷ್ಕರಣಿಯ ನೀರು ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ ಎಂದು ಇಲ್ಲಿಯವರೆಗೂ ತಿಳಿಯಲು ಸಾಧ್ಯವಾಗಿಲ್ಲ. ಭಕ್ತರು ಹೇಳುವಂತೆ ಶಿವನ ವಿಗ್ರಹದ ಕೆಳಭಾಗದಲ್ಲಿ ನೀರು ಹುಟ್ಟುತ್ತದೆ ಎಂದು ಜನರು ನಂಬುತ್ತಾರೆ. ಯಾವುದೇ ಪುರಾವೆಗಳು, ದಾಖಲೆಗಳು ಇಲ್ಲ. ಸುತ್ತಮುತ್ತಿನ ಪ್ರದೇಶದಲ್ಲಿ ನೀರಿಗೆ ತುಂಬ ಅಭಾವವಿದ್ದರೂ ಸಹ ಇಲ್ಲಿ ಉಕ್ಕುವ ನೀರಿನಿಂದ ಈ ಸುತ್ತಮುತ್ತಿನ ಪ್ರದೇಶಗಳಿಗೆ ನೀರನ್ನು ಹರಿಸಿ ರೈತರಿಗೆ ಬೆಳೆಯನ್ನು ಬೆಳೆಯಲು ಸಹಾಯವಾಗುತ್ತಿದೆ. ಪುಷ್ಕರಣಿ ನೀರು ಯಾವುದೇ ಸಮಯದಲ್ಲೂ ಯಾವುದೇ ಕಾಲದಲ್ಲೂ ಹೆಚ್ಚಾಗುವುದೂ ಇಲ್ಲ, ಕಮ್ಮಿ ಆಗುವುದೂ ಇಲ್ಲ. ಮತ್ತು ಬೇಸಿಗೆಗಾಲದಲ್ಲಿ ನೀರು ತಂಪಾಗಿಯೂ ಚಳಿಗಾಲದಲ್ಲಿ ನೀರು ಬೆಚ್ಚನೆಯೂ ಇರುತ್ತದೆ. ಮತ್ತು ಈ ಪುಷ್ಕರಣಿ ನೀರಿನಲ್ಲಿ ಔಷಧೀಯ ಗುಣಗಳಿದೆ ಎಂದು ತಿಳಿದು ಬರುತ್ತದೆ. ಸುತ್ತಮುತ್ತಲೂ ಸುಮಾರು 15 ನಂದಿಗಳನ್ನು ನಾವು ನೋಡಬಹುದು. ಮಹಾ ಮುಖ್ಯವಾಗಿ 9 ನಂದಿಗಳೆಂದರೆ ಮಹಾನಂದಿ, ಶಿವನಂದಿ, ವಿನಾಯಕ ನಂದಿ, ಸೋಮನಂದಿ, ಪ್ರಥಮ ನಂದಿ, ಗರುಡ ನಂದಿ, ಸೂರ್ಯನಂದಿ, ಕೃಷ್ಣನಂದಿ ಮತ್ತು ನಾಗನಂದಿ ಎಂದು 9 ಪ್ರಮುಖವಾದ ನಂದಿಗಳನ್ನು ಸಹ ನಾವು ನೋಡಬಹುದು. ನಂದಿಗ್ರಾಮದ ಗರ್ಭಗುಡಿಯಲ್ಲಿ ಸ್ವಯಂಭೂ ಲಿಂಗವಿದೆ. ಈ ಶಿವಲಿಂಗಕ್ಕೆ ನಂದೀಶ್ವರ ಎಂದು ಕರೆಯುತ್ತಾರೆ. ಈ ಶಿವಲಿಂಗದ ಮೇಲೆ 2 ರಂಧ್ರಗಳಿವೆ. ಇದರ ಹಿಂದಿನ ಕಥೆ ಏನೆಂದರೆ, ಈ ಪ್ರದೇಶವನ್ನು ಆಳುತ್ತಿದ್ದ ನಂದ ಎಂಬ ಒಬ್ಬ ರಾಜನು ತನ್ನ ಗೋಶಾಲೆಯಿಂದ ಪ್ರತಿನಿತ್ಯ ತನ್ನ ಶಿವಲಿಂಗದ ಪೂಜೆಗೆ ಹಾಲನ್ನು ತರಿಸಿಕೊಳ್ಳುತ್ತಿದ್ದನು. ಒಮ್ಮೆ ಗೋಶಾಲೆಯವರು ಈ ನಂದಿಯು ಒಂದು ಹುತ್ತದ ಕೋವೆಗೆ ಹಾಲನ್ನು ಎರೆದು ಬರುವ ದೃಶ್ಯವನ್ನು ಕಂಡು ರಾಜನಿಗೆ ತಿಳಿಸುತ್ತಾರೆ. ಇದನ್ನು ಕಂಡ ರಾಜನು ಚಕಿತನಾಗಿ ಹೌಹಾರುತ್ತಾನೆ. ರಾಜನು ಹೌಹಾರಿದ ಭಯದಿಂದ ನಂದಿಯು ಹುತ್ತದ ಕೊವೆಯ ಮೇಲೆ ಕಾಲಿಟ್ಟು ಮುಂದೆ ಸಾಗುತ್ತದೆ. ಈ ನಂದಿಯು ಹುತ್ತದ ಕೊವೆಯ ಮೇಲೆ ಕಾಲಿಟ್ಟಾಗ ಆಗಿದ ಹೆಜ್ಜೆ ಗುರುತುಗಳೇ ಶಿವಲಿಂಗದ ಮೇಲಿನ ಇರುವ ಹೆಜ್ಜೆ ಗುರುತುಗಳೆಂದು ಜನರು ಇಲ್ಲಿ ಹೇಳುತ್ತಾರೆ. ಮತ್ತು ಈ ದೇವಾಲಯದಲ್ಲಿ ಶಿವನ ಲಿಂಗಕ್ಕೆ ತಾವಾಗಿಯೇ ಭಕ್ತರೇ ಸಹ ಕೈಯಲ್ಲಿ ಮುಟ್ಟಿ ನೀರಿನ ಅಭಿಷೇಕವನ್ನು ಮಾಡಬಹುದು ಹಾಗೂ ಲಿಂಗವನ್ನು ಸ್ಪರ್ಶಿಸಬಹುದು. ಇಲ್ಲಿ ಲಿಂಗ ಸ್ಪರ್ಶಿಸಲು ಅವಕಾಶವನ್ನು ಕೊಡುತ್ತಾರೆ. ಇದು ಸುಮಾರು ಬೆಂಗಳೂರಿನಿಂದ 389 ಕಿಲೋಮೀಟರ್, ಕ್ರಮಿಸಿದರೆ ನಾವು ಮಹಾನಂದಿಯನ್ನು ತಲುಪಬಹುದು. ಬೆಂಗಳೂರಿನಿಂದ ಮಹಾನಂದಿಗೆ ಟ್ರೈನ್ ವ್ಯವಸ್ಥೆ ಕೂಡ ಇದೆ. ನಂದ್ಯಾಲ ಜಂಕ್ಷನ್ ಎಂಬ ರೈಲ್ವೆ ನಿಲ್ದಾಣಕ್ಕೆ ಬೆಂಗಳೂರಿನಿಂದ ರೈಲು ಬಂದು ತಲುಪುತ್ತದೆ. ಇಲ್ಲಿ ಶಿವರಾತ್ರಿಯು 7 ದಿನಗಳ ವಿಜೃಂಭಣೆಯ ಆಚರಣೆಯನ್ನು ಮಾಡುತ್ತಾರೆ. ತಿರುಮಲ ತಿರುಪತಿ ದೇವಸ್ಥಾನದ ವತಿಯಿಂದ ಇಲ್ಲಿ ಉಳಿದುಕೊಳ್ಳಲು ಭಕ್ತಾದಿಗಳಿಗೆ ರೂಮ್ ವ್ಯವಸ್ಥೆ ಕೂಡ ತುಂಬ ಕಡಿಮೆ ಖರ್ಚಿನಲ್ಲಿ ಸಿಗುತ್ತದೆ. ಹಾಗೂ ಆಂಧ್ರ ಪ್ರದೇಶದ ಗೌರ್ಮೆಂಟ್ ವತಿಯಿಂದ ಹರಿತಾ ರೆಸಾರ್ಟ್ ಎಂಬ ರೆಸಾರ್ಟ್ ಸಹ ಇಲ್ಲಿ ನಿಮಗೆ ಸಿಗುತ್ತದೆ. ಉಳಿದುಕೊಳ್ಳಲು ತುಂಬ ಉತ್ತಮವಾದ ವ್ಯವಸ್ಥೆಯು ಸಹ ಇಲ್ಲಿ ಸಿಗುತ್ತದೆ. ಪ್ರತಿದಿನ 6 ಗಂಟೆಗೆ ಒಬ್ಬರಿಗೆ 200 ರೂಪಾಯಿ ಟಿಕೆಟ್ ತೆಗೆದುಕೊಂಡು ಹೋದರೆ ನಿಮಗೆ ದಿವ್ಯ ದರ್ಶನ ಸಹ ಇಲ್ಲಿ ಮಾಡಬಹುದು. ಲಿಂಗವನ್ನು ಮುಟ್ಟಿ ಸ್ಪರ್ಶಿಸಿ ನೀವು ನಮಸ್ಕರಿಸಬಹುದು. ದರ್ಶನದ ನಂತರ ನೀವು ಹೀಗೆ ಮುಂದೆ ಸಾಗಿದರೆ ಪಾರ್ವತಿ ದೇವಿಯನ್ನು ಕಾಮೇಶ್ವರಿಯ ರೂಪದಲ್ಲಿ ದರ್ಶನವನ್ನು ಮಾಡಿಕೊಳ್ಳಬಹುದು. ಹೀಗೆ ನೀವು ಆಂಧ್ರ ಕಡೆ ಪ್ರಯಾಣವನ್ನು ಬೆಳೆಸಿದಾಗ ಈ ನಂದಿ ಗ್ರಾಮಕ್ಕೆ ಬಂದು ನಂದೀಶ್ವರನ ದರ್ಶನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ ಎಂದು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching, thank you. ಹೀಗೆ ಎಲ್ಲ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟ್ ಮಾಡಿ ನಮಗೆ ಒಂದು ಪ್ರೋತ್ಸಾಹ ನೀಡಿ ಎಂದು ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.